ನಮಸ್ತೆ ಸ್ನೇಹಿತರೆ, ಇಂದಿನ ಈ ಒಂದು ವಿಡಿಯೋದಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನ ಇದಕ್ಕೆ ಸಂಬಂಧಪಟ್ಟಂತೆ ಆರನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಒಂದು ಪ್ರಶ್ನೆ ಪತ್ರಿಕೆಯ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಹಿನ್ ಈ ಹಿಂದೆ ಇಲಾಖೆ ಒಂದು ಸ್ಪಷ್ಟವಾದ ನಿರ್ದೇಶನವನ್ನು ನೀಡಿತ್ತು. ಏನಪ್ಪ ಅಂದರೆ, ಇನ್ನು ಮುಂದೆ ಇಪ್ಪತ್ತೈದು ಅಂಕಗಳಿಗೆ ಬದಲಾಗಿ ಇಪ್ಪತ್ತು ಅಂಕಗಳಿಗೆ ಘಟಕ ಪರೀಕ್ಷೆಯನ್ನು ನಡೆಸಬೇಕು. ಅಂದರೆ ಆರರಿಂದ ಹತ್ತನೇ ತರಗತಿಯೊಳವರೆಗಿನ ಮಕ್ಕಳಿಗೆ ಇಪ್ಪತ್ತು ಅಂಕಗಳಿಗೆ ಘಟಕ ಪರೀಕ್ಷೆಯನ್ನು ನಡೆಸಬೇಕು. ಆ ಇಪ್ಪತ್ತು ಅಂಕಗಳಲ್ಲಿ ಯಾವ ಯಾವ ಜಿಲ್ಲೆಗಳಲ್ಲಿ ಮರುಸಿಂಚನ ಜಾರಿಯಲ್ಲಿದೆಯಲ್ಲ ಆ ಜಿಲ್ಲೆಗಳಲ್ಲಿ ಐದು ಪ್ರಶ್ನೆಗಳು ಮರುಸಿಂಚನದ ಆಧಾರದ ಮೇಲೆ ತೆಗಿಬೇಕು. ಇನ್ನು ಉಳಿದಂಥ ಬೇರೆ ಜಿಲ್ಲೆಗಳಲ್ಲಿ ಇಪ್ಪತ್ತು ಅಂಕಗಳಿಗೆ ಪ್ರಶ್ನಾಕೋಟಿಯನ್ನು ಬಳಸ್ಕೊಳ್ಳೋದ್ರ ಮೂಲಕ ಅದರಲ್ಲಿರುವಂತಹ ಪ್ರಶ್ನೆಗಳನ್ನೇ ಆಧರಿಸಿ ಪ್ರಶ್ನೆ ಪತ್ರಿಕೆಯನ್ನು ರಚಿಸಬೇಕು ಅಂತ. ಹಾಗಾಗಿ ಇಂದಿನ ಈ ಒಂದು ವಿಡಿಯೋದಲ್ಲಿ ಮರುಸಿಂಚನವನ್ನು ಬಳಸ್ಕೊಳ್ಳೋದ್ರ ಮೂಲಕ ಇದರಲ್ಲಿ ಐದು ಪ್ರಶ್ನೆಗಳನ್ನು ತೆಗೆಯೋದ್ರ ಮೂಲಕ ಪ್ರಶ್ನೆ ಪತ್ರಿಕೆಯನ್ನು ರಚಿಸಿದ್ದೀನಿ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಮೊನ್ನೆ ತಾನೇ ಒಂದು ನಿರ್ದೇಶನವನ್ನು ನೀಡಿದರು. ಏನಪ್ಪ ಅಂದರೆ, ಇನ್ನು ಮುಂದೆ ಸಮಾಜ ವಿಜ್ಞಾನ ವಿಷಯ ಹಾಗೂ ಭಾಷಾ ವಿಷಯದಲ್ಲಿ ಎರಡು ಘಟಕಗಳಿಗೆ ಒಂದು ಘಟಕ ಪರೀಕ್ಷೆಯನ್ನು ಮಾಡಬೇಕು ಅಂತ. ಅಂದರೆ ಭಾಷಾ ವಿಷಯದಲ್ಲಿ ಒಂದು ಪದ್ಯ ಒಂದು ಗದ್ಯ, ಅದೇ ರೀತಿ ಸಮಾಜ ವಿಜ್ಞಾನ ವಿಷಯದಲ್ಲಿ ಎರಡು ಘಟಕಗಳನ್ನು ಸೇರಿಸ್ಬಿಟ್ಟು ಒಂದು ಘಟಕ ಪರೀಕ್ಷೆಯನ್ನು ಮಾಡಬೇಕು ಅಂತ ಒಂದು ನಿರ್ದೇಶನವನ್ನು ನೀಡಿದರು. ಸೊ ಹಾಗಾಗಿ ಹೊಸ ಪ್ರಶ್ನೆ ಪತ್ರಿಕೆಯನ್ನು ರಚಿಸಿದ್ದೀನಿ ಸ್ನೇಹಿತರೆ. ಇದಕ್ಕಿಂತ ಮೊದಲು ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಿದ್ದೆ, ಆದರೆ ಅದರಲ್ಲಿ ಒಂದೇ ಘಟಕ ಇತ್ತು. ಸೊ ಹೀಗಾಗಿ ಇಲಾಖೆ ಆದೇಶದಂತೆ ಈಗೇನಿದೆ ಅಲ್ಲ, ಈ ಆದೇಶದ ಪ್ರಕಾರ ನಾನು ಇತಿಹಾಸ ಪರಿಚಯ ಮತ್ತು ಆರಂಭಿಕ ಸಮಾಜ ಎನ್ನುವಂಥ ಒಂದು ಘಟಕ ಮತ್ತು ಪೌರ ಮತ್ತು ಪೌರತ್ವ ಎನ್ನುವಂಥ ಒಂದು ಘಟಕವನ್ನು ತಗೊಂಡು ಈ ಎರಡು ಘಟಕಗಳಿಂದ ಒಂದು ಘಟಕ ಪರೀಕ್ಷೆಯನ್ನು ಮಾಡಿದ್ದೀನಿ ಸ್ನೇಹಿತರೆ. ಈ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋದಾದರೆ ಇಲ್ಲಿ ನೋಡಿ, ನಾನು ಜೂನ್ ತಿಂಗಳಲ್ಲಿ ನಮಗೆ ಇತಿಹಾಸ ಪರಿಚಯ ಮತ್ತು ಆರಂಭಿಕ ಸಮಾಜ ಈ ಸೇತುಬಂಧವನ್ನು ಮಾಡೋದ್ರ ಜೊತೆಗೆ ನಂತರದಲ್ಲಿ ಏನು ಮಾಡಬೇಕಾಗಿತ್ತು, ನಾವು ಇತಿಹಾಸ ಪರಿಚಯ ಮತ್ತು ಆರಂಭಿಕ ಸಮಾಜ ಎನ್ನುವಂಥ ಒಂದು ಘಟಕವನ್ನು ಮುಗಿಸ್ಬೇಕಿತ್ತು. ನಂತರ ಪೌರ ಮತ್ತು ಪೌರತ್ವ, ಈ ಪೌರ ನೀತಿಯಲ್ಲಿ ನಾವು ಮೊದಲನೇ ಘಟಕವಾದಂಥ ಪೌರ ಮತ್ತು ಪೌರತ್ವವನ್ನು ಯಾವ ತಿಂಗಳಲ್ಲಿ ಮಾಡಬೇಕಿತ್ತು, ಜೂನ್ ತಿಂಗಳಲ್ಲಿ ಮಾಡಬೇಕಾಗಿರುವಂಥ ಎರಡು ಅಧ್ಯಾಯಗಳು. ಏನು ಸೇತುಬಂಧ ಆದ್ರ ಮೇಲೆ ಎರಡು ಅಧ್ಯಾಯಗಳನ್ನ ಜೂನ್ ತಿಂಗಳಲ್ಲಿ ನಾವು ಮಾಡಬೇಕಾಗಿತ್ತು. ಸೊ ಹಾಗಾಗಿ ಈ ಎರಡು ಅಧ್ಯಾಯಗಳಿಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ರಚಿಸಿದ್ದೀನಿ ಸ್ನೇಹಿತರೆ. ಇಲ್ಲಾಂದರೆ ನಾವು ಬರೀ ಇತಿಹಾಸದಲ್ಲಿ ಎರಡು ಘಟಕವನ್ನು ತಗೊಂಡು ರಚಿಸಲಿಕ್ಕೆ ಬರೋದಿಲ್ಲ. ಯಾಕಂದರೆ ನಮಗೆ ಜೂನಲ್ಲಿ ಯಾವ ಯಾವ ಸಿಲೆಬಸ್ಗಳು ಯಾವ ಯಾವ ಭಾಗದಿಂದ ಯಾವ ಯಾವ ಸಿಲೆಬಸ್ಗಳು ಆಗಿರಬೇಕು ಅಂತ ಕೊಟ್ಟಿರ್ತಾರೆ, ಜುಲೈಯಲ್ಲೂ ಅಷ್ಟೇ. ಸೊ ಹಾಗಾಗಿ ಇಲ್ಲಿ ನಾನು ಈ ಎರಡು ಘಟಕಗಳನ್ನ ತಗೊಳ್ಳೋದ್ರ ಮೂಲಕ ಪ್ರಶ್ನೆ ಪತ್ರಿಕೆಯನ್ನು ರಚಿಸಿದ್ದೀನಿ. ನೆಕ್ಸ್ಟು ಜುಲೈಯಲ್ಲಿ ನೋಡೋದಾದರೆ ಗ್ಲೋಬ್ ಮತ್ತು ನಕಾಶೆಗಳು, ನಮ್ಮ ಭಾರತ ನಮ್ಮ ಹೆಮ್ಮೆ ಎನ್ನುವಂಥ ಈ ಎರಡು ಪಾಠಗಳನ್ನ ಆಧರಿಸಿ ಇನ್ನೊಂದು ಘಟಕ ಪರೀಕ್ಷೆ. ನಂತರ ನಮ್ಮ ಸಂವಿಧಾನ, ಭೂಮಿಯ ಸ್ವರೂಪ, ಈ ಎರಡು ಘಟಕಗಳನ್ನು ಆಧರಿಸಿ ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ಸಿದ್ಧಗೊಳಿಸ್ತೀನಿ ಸ್ನೇಹಿತರೆ, ಸರಿನಾ?
ಹಾಗಾದರೆ ಇಂದಿನ ಈ ಒಂದು ಪ್ರಶ್ನೆ ಪತ್ರಿಕೆಯ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಇಲ್ಲಿ ನೋಡಿ, ಕಠಿಣತೆ ಮಟ್ಟ ಆಧಾರಿತ ಅಂಕಗಳ ಹಂಚಿಕೆ. ಇಲ್ಲಿ ಪ್ರಶ್ನೆ ಪತ್ರಿಕೆಯ ವಿಧಗಳು, ಪ್ರಶ್ನೆಯ ವಿಧಗಳನ್ನು ಆಧರಿಸ್ಬಿಟ್ಟು ಈ ಒಂದು ಬ್ಲೂ ಪ್ರಿಂಟನ್ನು ಸಿದ್ಧಗೊಳಿಸಿದ್ದೀನಿ. ಇಲ್ಲಿ ನಾನು ಸುಲಭ, ಸಾಧಾರಣ, ಕಠಿಣ ಎನ್ನುವಂಥ ಪ್ರಶ್ನೆಯನ್ನು ತಗೊಂಡಿದ್ದೀನಿ. ಇಲ್ಲಿ ಸುಲಭಕ್ಕೆ ಶೇಕಡ ಐವತ್ತರಷ್ಟು ಪರ್ಸೆಂಟೇಜನ್ನು ತಗೊಂಡಿದ್ದೀನಿ. ಸುಲಭಕ್ಕೆ ಐವತ್ತರಷ್ಟು ತಗೊಂಡ್ರೆ ಇಪ್ಪತ್ತಕ್ಕೆ ನಾವು ಇಲ್ಲಿ ಎಷ್ಟು ಅಂಕಗಳನ್ನ ಮೀಸಲಿಡಬೇಕು? ಹತ್ತು ಅಂಕಗಳನ್ನ ನಾವು ಸುಲಭ ಪ್ರಶ್ನೆಗಳಿಗೆ ಮೀಸಲಿಡಬೇಕಾಗತ್ತೆ. ನಂತರ ಸಾಧಾರಣ ಪ್ರಶ್ನೆಗಳಿಗೆ ಶೇಕಡ ಮೂವತ್ತು ಅಂಕಗಳನ್ನ ನಾನು ತಗೊಂಡಿದ್ದೀನಿ. ಹಾಗಾಗಿ ಮೂವತ್ತು ಪರ್ಸೆಂಟೇಜನ್ನು ನಾನು ತಗೊಂಡಿರೋದ್ರಿಂದ ಇಪ್ಪತ್ತು ಅಂಕಗಳಿಗೆ ನಾನಿಲ್ಲಿ ಆರು ಅಂಕಗಳನ್ನ ಎಷ್ಟು ಎಲ್ಲಿ ಕೊಡಬೇಕು? ಸಾಧಾರಣ ಪ್ರಶ್ನೆಗಳಿಗೆ ಕೊಡಬೇಕಾಗತ್ತೆ. ನಂತರ ಶೇಕಡ ಇಪ್ಪತ್ತನ್ನು ನಾನು ಕಠಿಣ ಪ್ರಶ್ನೆಗೆ ಸಂಬಂಧಪಟ್ಟಂತೆ ತೊಗೊಂಡಿದ್ದೀನಿ. ಅಂಕಗಳನ್ನ ನೋಡೋದಾದರೆ ಶೇಕಡ ನೂರಕ್ಕೆ ಇಪ್ಪತ್ತಾದರೆ ಇಪ್ಪತ್ತಕ್ಕೆ ನಾಲ್ಕು ಅಂಕಗಳನ್ನ ನಾವು ಎಲ್ಲಿ ಕೊಡಬೇಕು? ಕಠಿಣ ಪ್ರಶ್ನೆಗಳಿಗೆ ಮೀಸಲಿಡಬೇಕಾಗತ್ತೆ. ಇನ್ನು ಪ್ರಶ್ನೆಗಳನ್ನ ನೋಡೋದಾದರೆ ನಾವು ಹತ್ತು ಅಂಕಗಳಿಗೆ ಹತ್ತು ಪ್ರಶ್ನೆಗಳು, ನಂತರ ಆರು ಅಂಕಗಳಿಗೆ ಮೂರು ಪ್ರಶ್ನೆಗಳು, ನಾಲ್ಕು ಅಂಕಕ್ಕೆ ಒಂದು ಪ್ರಶ್ನೆಯನ್ನು ನಾನು ಸಿದ್ಧಗೊಳಿಸಿದ್ದೀನಿ ಸ್ನೇಹಿತರೆ, ಸರಿನಾ? ಈ ಕಡೆ ನೋಡೋದಾದರೆ ಘಟಕ ಘಟಕವಾರು ಅಂಕಗಳ ಹಂಚಿಕೆಯನ್ನು ಹಾಕ್ಕೊಂಡಿದ್ದೀನಿ. ಇದು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಇದೊಂದೇ ಬ್ಲೂ ಪ್ರಿಂಟನ್ನು ಹಾಕ್ಕೊಳ್ಳೋದ್ರ ಮೂಲಕನೂ ಕೂಡ ಪ್ರಶ್ನೆ ಪತ್ರಿಕೆಯನ್ನು ಮಾಡ್ಬೋದು. ಆದರೆ ನಾನು ಇದರಲ್ಲಿ ನಿಮಗೆ ಗೊತ್ತಾಗಲಿ ಅಂತೇಳ್ಬಿಟ್ಟು ಈ ಘಟಕದಲ್ಲಿ ಯಾವ ಯಾವ ಘಟಕದಲ್ಲಿ ಎಷ್ಟೆಷ್ಟು ಪ್ರಶ್ನೆಗಳನ್ನ ತೆಗೆದಿದ್ದೀನಿ ಅನ್ನೋ ಆಧಾರದ ಮೇಲೆ ಒಂದು ಘಟಕವಾರು ಅಂಕಗಳ ಹಂಚಿಕೆಯನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಕ್ರಮ ಸಂಖ್ಯೆ, ಇಲ್ಲಿ ಘಟಕದ ಹೆಸರು. ನಾನು ಎರಡು ಘಟಕವನ್ನು ತಗೊಂಡಿದ್ದೀನಿ. ಒಂದು ಇತಿಹಾಸ ಪರಿಚಯ ಮತ್ತು ಆರಂಭಿಕ ಸಮಾಜ ಎನ್ನುವಂಥ ಒಂದು ಘಟಕ. ನೆಕ್ಸ್ಟ್ ಎರಡನೇ ಘಟಕ ಪೌರ ಮತ್ತು ಪೌರತ್ವ. ಈ ಇತಿಹಾಸ ಪರಿಚಯ ಮತ್ತು ಆರಂಭಿಕ ಸಮಾಜದಲ್ಲಿ ನಾನು ಶೇಕಡ ಅರವತ್ತೈದರಷ್ಟು ಪರ್ಸೆಂಟೇಜನ್ನು ಇಲ್ಲಿ ತಗೊಂಡಿದ್ದೀನಿ. ಪ್ರಶ್ನೆಗಳನ್ನ ಶೇಕಡ ಅರವತ್ತೈದರಷ್ಟು ಪರ್ಸೆಂಟೇಜಿನ ಪ್ರಶ್ನೆಗಳನ್ನ ನಾನು ಈ ಪಾಠದಿಂದ ತಗೊಂಡಿದ್ದೀನಿ. ನಂತರ ನೂರಲ್ಲಿ ಅರವತ್ತೈದು ಹೋದರೆ ಉಳಿದಿದ್ದು ತರ್ಟಿ ಫೈವ್. ಈ ಮೂವತ್ತೈದು ಶೇಕಡ ಮೂವತ್ತೈದನ್ನು ನಾನು ಪೌರ ಮತ್ತು ಪೌರತ್ವದಿಂದ ತಗೊಂಡಿದ್ದೀನಿ ಸ್ನೇಹಿತರೆ. ಮತ್ತು ಮರುಸಿಂಚನ ನೋಡೋದಾದರೆ ಈ ಘಟಕಕ್ಕೆ ಸಂಬಂಧಪಟ್ಟಂತೆ ಇಲ್ಲೊಂದು ಕ್ವಶನನ್ನು ನಾನು ತೆಗೆದಿದ್ದೀನಿ. ಮತ್ತು ಈ ಘಟಕಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಮೂರು ಕ್ವಶನನ್ನು ನಾನು ಮರುಸಿಂಚನಕ್ಕೆ ತೆಗೆದಿದ್ದೀನಿ. ಇಲ್ಲಿ ಒಂದು, ಇಲ್ಲಿ ಎರಡು ಪ್ರಶ್ನೆ, ಇಲ್ಲಿ ಒಂದು ಪ್ರಶ್ನೆ, ಇಲ್ಲಿ ಎರಡು ಪ್ರಶ್ನೆ, ಎರಡು ಅಂಕ, ಇಲ್ಲಿ ಈ ಪಾಠದಿಂದ ಮೂರು ಅಂಕ. ಸೊ ಮರುಸಿಂಚನದಲ್ಲಿ ಐದು ಅಂಕಗಳನ್ನ ನಾನಿಲ್ಲಿ ಕವರ್ ಮಾಡಿದ್ದೀನಿ ಸ್ನೇಹಿತರೆ. ಮುಂದೆ ವಿವರಿಸ್ತಾ ಹೋಗ್ತೀನಿ. ಒಟ್ಟು ಪ್ರಶ್ನೆಗಳನ್ನು ನೋಡೋದಾದರೆ ಹದಿನಾಲ್ಕು ಪ್ರಶ್ನೆಗಳು, ಅಂಕಗಳು ಇಪ್ಪತ್ತು. ಇಲ್ಲಿ ಹದಿಮೂರು ಅಂಕಗಳಿಗೆ ಎಂಟು ಪ್ರಶ್ನೆ, ನಂತರ ಏಳು ಅಂಕಗಳಿಗೆ ಸಂಬಂಧಪಟ್ಟಂತೆ ಆರು ಪ್ರಶ್ನೆ, ಒಟ್ಟಾರೆ ಹದ್ ಎರಡು ಪಾಠದಿಂದ ಸೇರಿಸಿದ್ರೆ ಹದಿನಾಲ್ಕು ಪ್ರಶ್ನೆಗಳು, ಅಂಕಗಳನ್ನು ನೋಡೋದಾದರೆ ಇಪ್ಪತ್ತು ಅಂಕಗಳು ಸ್ನೇಹಿತರೆ. ಈಗ ಫಸ್ಟ್ನೇ ಮೇನ್ ನಾನು ಏನಂತ ತೊಗೊಂಡಿದ್ದೀನಿ ಇಲ್ಲಿ ಅಂತ ನೋಡೋದಾದರೆ ನೋಡಿ, ಇಲ್ಲಿ ಈ ಕೆಳಗಿನ ಬಿಟ್ಟ ಸ್ಥಳಗಳನ್ನು ತುಂಬಿರಿ, ಸರಿನಾ? ಇದರಲ್ಲಿ ಈ ಎಲ್ಲ ಪ್ರಶ್ನೆಗಳನ್ನು ಕೂಡ ಪ್ರಶ್ನಾಕೋಟಿಯ ಆಧಾರದ ಮೇಲೆ ಅದನ್ನು ಆ್ಯಸ್ it is ಅದರಲ್ಲಿ ಏನು ಪ್ರಶ್ನೆ ಇದೆಯಲ್ಲ ಅದೇ ಪ್ರಶ್ನೆಗಳನ್ನ ಇಲ್ಲಿ ಬಳಸ್ಕೊಂಡಿರೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಈ ಕೆಳಗಿನ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ನಾಲ್ಕು ಬಿಟ್ಟ ಸ್ಥಳ ಕೊಟ್ಟಿದ್ದೀನಿ, ಪ್ರತಿಯೊಂದಕ್ಕೂ ಒಂದು ಅಂಕಗಳು, ಒಟ್ಟಾರೆ ನಾಲ್ಕು ಅಂಕ. ಮೊದಲನೇ ಬಿಟ್ಟ ಸ್ಥಳವನ್ನು ನೋಡೋದಾದರೆ ಇತಿಹಾಸದ ಪಿತಾಮಹ ಡ್ಯಾಶ್. ಎರಡನೇ ಪ್ರಶ್ನೆ, ಒಂದು ದೇಶದ ಸದಸ್ಯತ್ವವನ್ನು ಡ್ಯಾಶ್ ಎನ್ನುವರು. ಪ್ರಶ್ನೆ ಮೂರು, ಒಂದು ಶತಮಾನ ಎಂದರೆ ಡ್ಯಾಶ್. ಹರಪ್ಪ ನಾಗರಿಕತೆಯ ಕಾಲ ಇತಿಹಾಸದ ಡ್ಯಾಶ್ ಕಾಲಘಟ್ಟಕ್ಕೆ ಸೇರಿದ್ದು ಎನ್ನುವಂಥ ಈ ಒಂದು ಪ್ರಶ್ನೆಯನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಈ ಇಷ್ಟೂ ಪ್ರಶ್ನೆಗಳನ್ನ ನಾವು ನೋಡೋದಾದರೆ ಈ ನಾಲ್ಕು ಪ್ರಶ್ನೆಗಳು ಯಾವುದಕ್ಕೆ ಸಂಬಂಧಪಟ್ಟಿದೆ ಸ್ನೇಹಿತರೆ? ಈ ನಾಲ್ಕು ಪ್ರಶ್ನೆಗಳನ್ನ ನಾವು ನೋಡೋದಾದರೆ ಈ ನಾಲ್ಕು ಪ್ರಶ್ನೆಗಳು ಕೂಡ ಸುಲಭಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳು. ನೆಕ್ಸ್ಟು ಸೆಕೆಂಡ್ ಮೇನ್ ನೋಡೋದಾದರೆ ಸ್ನೇಹಿತರೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಐದನೇ ಪ್ರಶ್ನೆ, ಪೌರರು ಎಂದರೆ ಯಾರು? ಪ್ರಶ್ನೆ ಆರು, ಇತಿಹಾಸ ಎಂದರೇನು? ಪ್ರಶ್ನೆ ಏಳು, ಪೌರತ್ವವನ್ನು ಪಡೆಯುವ ಎರಡು ವಿಧಾನಗಳನ್ನು ತಿಳಿಸಿ. ಪ್ರಶ್ನೆ ಎಂಟು, ಪೌರತ್ವ ಪ್ರಶ್ನೆ ಎಂಟು, ಪುರಾತತ್ವ ಆಧಾರಗಳು ಎಂದರೇನು? ಈ ನಾಲ್ಕು ಪ್ರಶ್ನೆಗಳು ಕೂಡ ಯಾವುದಕ್ಕೆ ಸಂಬಂಧಪಟ್ಟಿವೆ ಅಂತ ಹೇಳಿದ್ರೆ ಈ ನಾಲ್ಕು ಪ್ರಶ್ನೆಗಳು ಕೂಡ ಸುಲಭಕ್ಕೆ ಸಂಬಂಧಪಟ್ಟಿದೆ. ಸೊ ಇಲ್ಲಿ ನೋಡೋದಾದರೆ ನೋಡಿ, ನಾನು ಸುಲಭದಲ್ಲಿ ಎಷ್ಟು ಅಂಕಗಳನ್ನ ತೊಗೊಂಡಿದ್ದೀನಿ? ಹತ್ತು ಅಂಕಗಳಿಗೆ ಹತ್ತು ಪ್ರಶ್ನೆ. ನಮಗೆ ಇಲ್ಲಿ ಎಷ್ಟು ಸಿಕ್ತು? ನಾಲ್ಕು ನಾಲ್ಕು ಎಂಟು, ಎಂಟು ಪ್ರಶ್ನೆ ಎಂಟು ಅಂಕಗಳಿಗೆ ಸಿಕ್ತು. ಇನ್ನೆರಡು ಪ್ರಶ್ನೆ ಎಲ್ಲಿದೆ ಅಂತ ಇಲ್ಲಿ ತೋರಿಸ್ತೇನೆ. ನೆಕ್ಸ್ಟ್ ನೋಡೋದಾದರೆ ಈ ಕೆಳಗಿನ ಹೇಳಿಕೆಗಳನ್ನು ಸರಿ ತಪ್ಪು ಎಂದು ಗುರುತಿಸಿ. ಎರಡು ಪ್ರಶ್ನೆ, ಪ್ರತಿಯೊಂದು ಪ್ರಶ್ನೆಗೂ ಒಂದು ಅಂಕ, ಒಟ್ಟಾರೆ ಎರಡು ಅಂಕಗಳು. ನೋಡಿ ಇಲ್ಲಿ ಪ್ರಶ್ನೆ ಒಂಬತ್ತು, ಏಕಕಾಲದಲ್ಲಿ ಎರಡು ದೇಶಗಳ ಪೌರತ್ವವನ್ನು ಪಡೆಯಬಹುದು. ಇದು ಸರಿನಾ ತಪ್ಪಾ ಅಂತ ವಿದ್ಯಾರ್ಥಿಗಳು ನಮೂದಿಸಬೇಕಾಗತ್ತೆ. ನೆಕ್ಸ್ಟು ಪ್ರಶ್ನೆ ಹತ್ತು, ಜನನದ ಮೂಲಕ ಪಡೆಯುವ ಪೌರತ್ವವು ಸಹಜೀಕೃತ ಪೌರತ್ವ ಆಗಿರುತ್ತದೆ. ಹೌದಾ ಅಲ್ವಾ, ಸರಿನಾ ತಪ್ಪು ಅಂತ ಬರಿಬೇಕಾಗತ್ತೆ. ನೆಕ್ಸ್ಟು ಫೋರ್ತ್ ಮೇನ್ ನೋಡೋದಾದರೆ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಹನ್ನೊಂದು, ಪ್ರಾಚೀನ ನಾಣ್ಯಗಳು ಹಾಗೂ ಆಧುನಿಕ ನಾಣ್ಯಗಳಿಗಿರುವ ಹೋಲಿಕೆ ಮತ್ತು ವ್ಯತ್ಯಾಸಗಳನ್ನು ಬರೆಯಿರಿ. ಈ ಪ್ರಶ್ನೆಯನ್ನು ನಾನು ಯಾವುದರಿಂದ ತೆಗೆದಿದ್ದೀನಪ್ಪ ಅಂದರೆ ಮರುಸಿಂಚನದಿಂದ ತಗೊಂಡಿದ್ದೀನಿ ಸ್ನೇಹಿತರೆ. ಮರುಸಿಂಚನದಿಂದ ಈ ಪ್ರಶ್ನೆಯನ್ನು ನಾನು ತೆಗೆದಿದ್ದೀನಿ. ನೋಡ್ಬೋದು, ಇಲ್ಲಿ ತೋರಿಸ್ತೀನಿ ಸ್ನೇಹಿತರೆ.
ಇಲ್ಲಿ ನೋಡಿ, ಇಲ್ಲಿ ಪ್ರಾಚೀನ ನಾಣ್ಯಗಳು ಮತ್ತು ಆಧುನಿಕ ನಾಣ್ಯಗಳು, ಇದಕ್ಕೆ ಸಂಬಂಧಪಟ್ಟಂತೆ ನಾನಿಲ್ಲಿ ಪ್ರಶ್ನೆಯನ್ನು ತೆಗೆದಿದ್ದೀನಿ. ನೆಕ್ಸ್ಟು ಇಲ್ಲಿ ಇತಿಹಾಸದ ಮೂರು ಪ್ರಧಾನ ಕಾಲಗಳು ಯಾವುವು ಅನ್ನುವಂಥ ಪ್ರಶ್ನೆಯನ್ನು ನಾನು ಮೊದಲನೇ ಪಾಠದಿಂದ ತೆಗ್ ತಗೋ ತಗೊಂಡಿದ್ದೀನಿ. ಎರಡು ಮೂರು ವಾಕ್ಯಕ್ಕೆ ಉತ್ತರಿಸಿ ಅಲ್ಲಿ ಪ್ರಶ್ನಕೋಟಿಯಿಂದ. ನೆಕ್ಸ್ಟು ಮೂರನೇ ಪ್ರಶ್ನೆ, ಹದಿಮೂರನೇ ಪ್ರಶ್ನೆ, ಪೌರರು ಮತ್ತು ವಿದೇಶಿಯರ ನಡುವೆ ಇರುವ ವ್ಯತ್ಯಾಸಗಳನ್ನು ಬರೆಯಿರಿ. ಈ ಪ್ರಶ್ನೆಯೂ ಕೂಡ ನಮಗೇನೀಗ ಕೊಟ್ಟಿದ್ದಾರಲ್ಲ D S C R T ವತಿಯಿಂದ ಬ ಕೊಟ್ಟಿರುವಂಥ ಪ್ರಶ್ನಾಕೋಟಿಯಲ್ಲೂ ಇದೆ. ಅಲ್ಲಿ ಏನಂತ ಇದೆ, ನೀವು ಮತ್ತು ವಿದೇಶಿಯರ ನಡುವೆ ಇರುವ ಸಂ ವ್ಯತ್ಯಾಸಗಳನ್ನ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ಏನಿದೆ, ಮರುಸಿಂಚನದಲ್ಲೂ ಕೂಡ ಈ ಪ್ರಶ್ನೆ ಇದೆ. ನಾನು ಮರುಸಿಂಚನದಲ್ಲಿ ಈ ಪ್ರಶ್ನೆಯನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಪೌರ ಮತ್ತು ಪೌರತ್ವ ಮರುಸಿಂಚನ ಚಟುವಟಿಕೆ ಹಾಳೆ ಹದಿಮೂರು, ಪೌರ ಮತ್ತು ಪೌರತ್ವ. ಇಲ್ಲಿ ನೋಡೋದಾದರೆ ನಾನಿಲ್ಲಿ ಈ ಪ್ರಶ್ನೆಯನ್ನು ಇಲ್ಲಿ ತಗೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಪೌರರು ಇಲ್ಲಿ ಕಾಣಿಸ್ತಿರ್ಬೋದು, ಪೌರರು ಮತ್ತು ವಿದೇಶಿಯರ ನಡುವೆ ಇರುವ ವ್ಯತ್ಯಾಸಗಳನ್ನು ಬರೆಯಿರಿ. ಈ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ನಾನಿಲ್ಲಿ ತಗೊಂಡಿದ್ದೀನಿ ಸ್ನೇಹಿತರೆ. ಸೊ ಇಲ್ಲಿ ಎರಡು ಅಂಕ, ಇಲ್ಲಿ ಎರಡು ಅಂಕದ ಪ್ರಶ್ನೆ. ನಂತರ ನೋಡೋದಾದರೆ ಇಲ್ಲಿರುವಂತಹ ಈ ಒಂದು ಅಂಕ ಏನಿದೆ ಅಲ್ಲ, ಯಾವುದು ಇದು, ಒಂದು ದೇಶದ ಸದಸ್ಯತ್ವವನ್ನು ಡ್ಯಾಶ್ ಎನ್ನುವರು. ಇದನ್ನು ಇಲ್ಲಿದೆ ನೋಡಿ, ಒಂದು ದೇಶದ ಸದಸ್ಯತ್ವವನ್ನು ಇಲ್ಲಿ ಇಲ್ಲಿ ಇರುವಂಥ ಒಂದು ಪ್ರಶ್ನೆಯನ್ನು ತಗೊಂಡಿದ್ದೀನಿ. ಒಟ್ಟು ಒಟ್ಟಾರೆ ಐದು ಪ್ರಶ್ನೆಗಳನ್ನ ನಾನು ಮರುಸಿಂಚನಕ್ಕೆ ಸಂಬಂಧಪಟ್ಟಂತೆ ತಗೊಂಡಿದ್ದೀನಿ. ಇದು ಕೂಡ ಮರುಸಿಂಚನದ ಪುಸ್ತಕದಲ್ಲಿರುವಂತಹ ಪ್ರಶ್ನೆಗಳು, ಮರುಸಿಂಚನದ ಪುಸ್ತಕದಲ್ಲಿರುವಂತಹ ಪ್ರಶ್ನೆ. ಇದು ಇತಿಹಾಸದ ಮೂರು ಕಾಲಘಟ್ಟಗಳು. ಇವು ಇಷ್ಟು ಕೂಡ ಯಾವುದಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳು ಅಂತ ನೋಡೋದಾದರೆ, ಈ ಮೂರು ಪ್ರಶ್ನೆಗಳು ಯಾವುದಕ್ಕೆ ಸಂಬಂಧಪಟ್ಟಿರುವುದು, ಸಾಧಾರಣಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆ. ಇವೆರಡು ಕೂಡ ಯಾವುದಕ್ಕೆ ಸಂಬಂಧಪಟ್ಟಿರೋದು, ಸುಲಭಕ್ಕೆ ಸಂಬಂಧಪಟ್ಟಿರುವ ಎರಡು ಪ್ರಶ್ನೆ. ಇಲ್ಲಿ ಎರಡು, ಇಲ್ಲಿ ಎಂಟು, ಒಟ್ಟಾರೆ ಸುಲಭಕ್ಕೆ ಎಷ್ಟಾಯಿತು, ಹತ್ತಾಯಿತು. ಸಾಧಾರಣದಲ್ಲಿ ಮೂರು ಪ್ರಶ್ನೆ ಆರು ಅಂಕ. ಇಲ್ಲಿ ನೋಡ್ಬೋದು, ಮೂರು ಪ್ರಶ್ನೆ, ಮೂರು ಪ್ರಶ್ನೆಯಿಂದ ಆರು ಅಂಕ. ನೆಕ್ಸ್ಟು ಕಠಿಣದಲ್ಲಿ ನೋಡೋದಾದರೆ ಭಾರತದ ನಕ್ಷೆ ಬರೆದು ನವಶಿಲಾಯುಗದ ನೆಲೆಗಳನ್ನು ಗುರುತಿಸಿ ಎನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳಿದ್ದೀನಿ ಸ್ನೇಹಿತರೆ. ಗೊತ್ತಿದ್ದೀನಿ, ನವಶಿಲಾಯುಗದ ನೆಲೆಗಳನ್ನು ಗುರುತಿಸಿ ಎನ್ನುವಂಥ ಒಂದು ಕಠಿಣ ಪ್ರಶ್ನೆಯನ್ನು ನಾನಿಲ್ಲಿ ನಾಲ್ಕು ಅಂಕದ್ದು ಇಲ್ಲಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಬರೆದು ಒಟ್ಟಾರೆಯಾಗಿ ಇಪ್ಪತ್ತು ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ನಾನು ಸಿದ್ಧಗೊಳಿಸಿದ್ದೀನಿ ಸ್ನೇಹಿತರೆ. ಒಂದು ವೇಳೆ ಮೇಡಮ್ ನಮಗಿಲ್ಲಿ ಮರುಸಿಂಚನ ಇಲ್ಲ, ನಮ್ಮ ನಮ್ಮ ಜಿಲ್ಲೆಗಳಲ್ಲಿ ಮರುಸಿಂಚನ ಇಲ್ಲ, ಹಾಗಾದರೆ ನಾವು ಏನು ಮಾಡ್ಬೋದು, ಯಾವ ಪ್ರಶ್ನೆಗಳನ್ನ ಹಾಕ್ಕೊಳ್ಬೋದು ಅಂತ ಅನ್ಸೋದಾದರೆ ಇಲ್ಲಿ ಏನಿದೆ ಅಲ್ಲ ಈ ಪ್ರಶ್ನೆಗಳು, ಒಂದು ದೇಶದ ಸದಸ್ಯತ್ವವನ್ನು ಡ್ಯಾಶ್ ಎನ್ನುವರು, ಇದು ಮರುಸಿಂಚನದ ಬೇಸ್ ಮೇಲೆ ತೆಗೆದಿದ್ದೆ. ಈ ಪ್ರಶ್ನೆಯೂ ಕೂಡ ಇಲ್ಲಿದೆ, ಪ್ರಶ್ನಾಕೋಟಿಯಲ್ಲೂ ಕೂಡ ಈ ಪ್ರಶ್ನೆಯನ್ನು ಅವರು ಮರುಸಿಂಚನವನ್ನು ಬಳಸ್ಕೊಂಡು ಪ್ರಶ್ನಾಕೋಟಿಯನ್ನು ಸಿದ್ಧಗೊಳಿಸಿರೋದ್ರಿಂದ ಈ ಪ್ರಶ್ನೆ ಪ್ರಶ್ನಾಕೋಟಿಯಲ್ಲೂ ಇದೆ ಸ್ನೇಹಿತರೆ. ನಂತರದಲ್ಲಿ ಇದು ಈ ಪ್ರಶ್ನೆ ಕೂಡ ಇದೆ. ಅಲ್ಲಿ ಪೌರರು ಮತ್ತು ವಿದೇಶಿಯರ ನಡುವೆ ಇರುವ ವ್ಯತ್ಯಾಸವನ್ನು ಅಲ್ಲಿ ಏನಂತ ಕೊಟ್ಟಿದ್ದಾರೆ, ನೀವು ಮತ್ತು ವಿದೇಶಿಯರ ನಡುವೆ ಇರುವಂಥ ವ್ಯತ್ಯಾಸವನ್ನು ಬರೆಯಿರಿ ಅಂತೇಳ್ಬಿಟ್ಟು ಪ್ರಶ್ನಾ ಕೋಟಿಯಲ್ಲಿ ಕೇಳಿದ್ದಾರೆ. ನೆಕ್ಸ್ಟ್ ನೋಡೋದಾದರೆ ಈ ಒಂದು ಪ್ರಶ್ನೆಯನ್ನು ಕೂಡ ಇಲ್ಲಿ ಕೇಳಿರೋದ್ರಿಂದ ನೀವು ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಆರಾಮ್ ಸರಿ ಬಳಸ್ಕೋಬೋದು ಸ್ನೇಹಿತರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಆರನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎರಡು ಘಟಕಗಳನ್ನು ಆಧರಿಸಿರುವಂಥ ಒಂದು ಪ್ರಶ್ನೆ ಪತ್ರಿಕೆ ಆಗಿದೆ ಸ್ನೇಹಿತರೆ. ಈ ಒಂದು ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗಿ ಕೇಳ್ತೀನಿ ಸ್ನೇಹಿತರೆ.